ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜನವರಿ 18 ಅಮಾವಾಸ್ಯೆ ಮತ್ತು ಭಾನುವಾರ ಎರಡೂ ಒಂದೇ ದಿನ ಬಂದಿರೋದು ಸಾಮಾನ್ಯವಾದ ಘಟನೆ ಅಲ್ಲ. ಇದು ಅತ್ಯಂತ ಬಲವಾದ ಶಕ್ತಿಗಳನ್ನು ಹೊತ್ತ ದಿನ. ವಿಶೇಷವಾಗಿ ಕುಂಭರಾಶಿಯವರ ಜೀವನದಲ್ಲಿ ಈ ದಿನ ಒಂದು ಮಹತ್ವದ ತಿರುವು ತರಬಲ್ಲದು. ಈ ದಿನ ದೇವತಾ ಶಕ್ತಿಗಳ ಜೊತೆಗೆ ನಕಾರಾತ್ಮಕ ಶಕ್ತಿಗಳು ಕೂಡ ಹೆಚ್ಚು ಚಲಿಸುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಕುಂಭರಾಶಿಯವರು ಈ ದಿನ ಯಾರೊಂದಿಗೂ ವ್ಯವಹಾರ ಮಾಡ್ತಾ ಇದ್ದಾರೆ, ಯಾರ ಮಾತು ಕೇಳ್ತಾ ಇದ್ದಾರೆ, ಯಾರನ್ನ ನಂಬ್ತಾ ಇದ್ದಾರೆ ಎಂಬುದರಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ದಿನ ನಿಮ್ಮ ಜೀವನದಲ್ಲಿ ಒಬ್ಬ ಪುರುಷ ವ್ಯಕ್ತಿಯ ಪ್ರವೇಶ ಆಗಬಹುದು. ಆ ವ್ಯಕ್ತಿ ನಿಮ್ಮ ಸಂಬಂಧಿ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಕೆಲಸದ ಜಾಗದ ವ್ಯಕ್ತಿ ಆಗಿರ್ಬೋದು, ಅಥವಾ ಹಿಂದೆ ಪರಿಚಯವಿದ್ದ ವ್ಯಕ್ತಿ ಆಗಿರ್ಬೋದು. ಅವರು ನೋಡೋದಕ್ಕೆ ಮಾತ್ರ ಮೇಲ್ನೋಟಕ್ಕೆ ತುಂಬ ಒಳ್ಳೆಯವರಂತೆ ಕಾಣ್ತಾರೆ. ಮೃದು ಮಾತು, ನಗು, ಸಹಾನುಭೂತಿಯನ್ನು ತೋರಿಸ್ತಾರೆ. ಆದರೆ ಒಳಗೊಳಗೆ ಅವನ ಉದ್ದೇಶ ಬೇರೆನೇ ಆಗಿರುತ್ತೆ. ಅವನು ನಿಮ್ಮ ದುರ್ಬಲತೆಯನ್ನು ಗಮನವಿಟ್ಟು ನೋಡ್ತಿರ್ತಾನೆ. ನಿಮ್ಮ ಭಾವನೆಗಳನ್ನು ಓದಲು ಪ್ರಯತ್ನ ಮಾಡ್ತಾ ಇರ್ತಾನೆ. ನಿಮ್ಮ ಭಾವನೆಯನ್ನ, ನಿಮ್ಮ ನಂಬಿಕೆಯನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ಳೋದಕ್ಕೆ ನೋಡ್ತಾನೆ. ಅವನ ಗುರಿ ನಿಮ್ಮ ಹೆಸರು ಹಾಳು ಮಾಡೋದು, ನಿಮ್ಮ ಹಣದ ಮೇಲೆ ಕಣ್ಣಿಡೋದು, ನಿಮ್ಮ ಕುಟುಂಬದಲ್ಲಿ ಗೊಂದಲ ಸೃಷ್ಟಿಸೋದು ಅಥವಾ ನಿಮ್ಮ ಮನಃಶಾಂತಿಯನ್ನ ಕಸಿದುಕೊಳ್ಳೋದು ಆಗಿರಬಹುದು. ವಿಶೇಷವಾಗಿ ಕುಂಭರಾಶಿಯ ಮಹಿಳೆಯರು ಈ ಸಮಯದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಈ ವ್ಯಕ್ತಿಯನ್ನ ಗುರುತಿಸುವ ಲಕ್ಷಣಗಳು ಏನು ಅಂತಂದ್ರೆ, ಅವನು ಅಗತ್ಯವಿಲ್ಲದಷ್ಟು ಹೆಚ್ಚು ಫೋನ್ ಮಾಡೋದು, ನಿಮ್ಮ ಜೀವನದ ಪ್ರತಿಯೊಂದು ವಿಷಯದಲ್ಲೂ ಕೂಡ ತಲೆ ಹಾಕೋದು, ನಿಮ್ಮ ನಿರ್ಧಾರಗಳನ್ನ ಪ್ರಶ್ನಿಸೋದು, ನಿಮ್ಮ ಮೇಲೆ ಅತಿಯಾದ ಕಾಳಜಿ ತೋರಿಸುವಂತೆ ನಟಿಸೋದು. ಈ ಲಕ್ಷಣಗಳಲ್ಲಿ ಎರಡು ಅಥವಾ ಹೆಚ್ಚು ಕಂಡು ಬಂದ್ರೆ ತಕ್ಷಣ ಎಚ್ಚರ ಆಗಿರಬೇಕು. ಈ ದಿನ ಆಧ್ಯಾತ್ಮಿಕ ರಕ್ಷಣೆಯ ಅಗತ್ಯ ಇರುತ್ತೆ, ತುಂಬ ಇರುತ್ತೆ. ಜನವರಿ 18ರಂದು ಬೆಳಿಗ್ಗೆ ಸ್ನಾನ ಮಾಡಿ ಸೂರ್ಯನಿಗೆ ನೀರನ್ನು ಅರ್ಪಿಸಿ ಓಂ ಸೂರ್ಯಾಯ ನಮಃ ಅಂತ 108 ಬಾರಿ ಜಪ ಮಾಡಿ ಮನೆಯಲ್ಲಿ ದೀಪ ಬೆಳಗಿಸಿ ಸಾಧ್ಯವಾದರೆ ಕಪ್ಪು ದಾರವನ್ನು ಕೈಗೆ ಅಥವಾ ಕಾಲಿಗೆ ಕಟ್ಟಿಕೊಳ್ಳಿ. ಈ ದಿನ ಯಾರಿಗೂ ಹಣ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೆ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕೋದಕ್ಕೆ ಹೋಗಬೇಡಿ. ಅಪರಿಚಿತ ವ್ಯಕ್ತಿಗಳನ್ನು ನೀವು ನಂಬೋದಕ್ಕೆ ಹೋಗಬೇಡಿ. ಈ ದಿನ ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡು ಆಗುತ್ತೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಲು ಕಾರಣ ಕೇವಲ ಈ ಜನ್ಮಕ್ಕೆ ಸೀಮಿತವಾಗಿರದೆ ಹಿಂದಿನ ಜನ್ಮದ ಸಂಬಂಧ ಕೂಡ ಇರಬಹುದು. ಕೆಲವರು ಹಿಂದಿನ ಜನ್ಮದ ಅಸೂಯೆ ಅಥವಾ ಪ್ರತೀಕಾರದ ಭಾವನೆಗಳೊಂದಿಗೆ ಈ ಜನ್ಮದಲ್ಲಿ ಮತ್ತೆ ನಮ್ಮ ಜೀವನಕ್ಕೆ ಬಂದಿರ್ತಾರೆ. ಆದ್ರಿಂದ ಜನವರಿ 18ರ ನಂತರ ಕುಂಭರಾಶಿಯವರ ಜೀವನದಲ್ಲಿ ಒಬ್ಬ ಪುರುಷ ವ್ಯಕ್ತಿ ಕಾಣಿಸಿಕೊಂಡ್ರೆ ಅದನ್ನು ಯಾದೃಚ್ಛಿಕ ಅಂತ ಭಾವಿಸೋದಕ್ಕೆ ಹೋಗಬೇಡಿ. ವಿಶೇಷವಾಗಿ ಆ ದಿನ ರಾತ್ರಿ 11:30ರಿಂದ 1:30ರ ನಡುವೆ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಚಲಿಸುತ್ತೆ. ಈ ಸಮಯದಲ್ಲಿ ಅನಾವಶ್ಯಕ ಫೋನ್ ಕಾಲ್ಗಳಾಗಲಿ, ಮೆಸೇಜ್ ಆಗಲಿ, ಬಾಗಿಲು ತಟ್ಟುವ ಶಬ್ದ ಆಗಲಿ ಕೇಳಿಸಿದ್ರು ಕೂಡ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಆದರೆ ನೀವು ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗಬೇಡಿ. ಅಪರಿಚಿತ ನಂಬರ್ಗಳಿಂದ ಫೋನ್ ಬಂತಂದರೆ ಎತ್ತೋದಕ್ಕೆ ಹೋಗಬೇಡಿ. ಆ ವ್ಯಕ್ತಿ ಬಳಸುವ ಮಾತುಗಳು ಸಾಮಾನ್ಯವಾಗಿ ನಿನ್ನನ್ನು ನಾನು ಮಾತ್ರ ಅರ್ಥ ಮಾಡ್ಕೊಂಡಿದ್ದೇನೆ, ನಿನ್ನ ಬಗ್ಗೆ ನನಗೆ ತುಂಬ ಚಿಂತೆ ಇದೆ, ನಾನು ಇಲ್ಲದೆ ನೀನು ಚೆನ್ನಾಗಿರಲಾರೆ ಎಂಬ ರೀತಿಯಾಗಿ ಇರುತ್ತೆ. ಇದು ಪ್ರೀತಿಯಲ್ಲ, ಇದು ಮಾನಸಿಕ ನಿಯಂತ್ರಣ. ನಿಮ್ಮನ್ನು ಹತೋಟಿಯಲ್ಲಿ ತೆಗೆದುಕೊಳ್ಳುವ ಒಂದು ಕಲೆ. ಜನವರಿ 18ರ ನಂತರ ನಿಮ್ಮ ಮನೆಯಲ್ಲಿ ದೀಪ ಪದೇ ಪದೇ ಆರಿ ಹೋಗೋದು, ನಿದ್ದೆಯಿಂದ ಏಕಾಏಕಿ ಎಚ್ಚರ ಆಗೋದು, ಸಣ್ಣ ಸಣ್ಣ ಜಗಳಗಳು ಶುರುವಾಗೋದು ಕಂಡುಬಂದರೆ ಅದು ಹೊರಗಿನ ನಕಾರಾತ್ಮಕ ಶಕ್ತಿಗಳ ಸೂಚನೆ. ತಕ್ಷಣ ಒಂದು ನಿಂಬೆಹಣ್ಣು ತೆಗೆದುಕೊಂಡು ಅದರ ಮೇಲೆ ಕುಂಕುಮ ಇಟ್ಟು ಮನೆಯ ಮುಖ್ಯ ಬಾಗಿಲ ಬಳಿ ಇಟ್ಬಿಡಿ ಮತ್ತು ನನಗೆ ಹಾನಿ ಮಾಡಲು ಯತ್ನಿಸುವ ಎಲ್ಲ ಶಕ್ತಿಗಳು ನನ್ನಿಂದ ದೂರ ಆಗಲಿ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. 48 ಗಂಟೆಗಳ ಒಳಗೆ ಬದಲಾವಣೆಯನ್ನು ನೀವು ನೋಡ್ತೀರಾ. ಈ ಎಚ್ಚರಿಕೆ ವಿಶೇಷವಾಗಿ 1990ರಿಂದ 2004ರ ನಡುವೆ ಜನಿಸಿದ ಕುಂಭರಾಶಿಯವರಿಗೆ, ಹೆಸರುಗಳಲ್ಲಿ SRKM ಅಕ್ಷರಗಳು ಇರುವವರಿಗೆ, ಹಿಂದೆ ಮೋಸ ಅನುಭವಿಸಿದವರಿಗೆ ಮತ್ತು ಹೆಚ್ಚು ಒಂಟಿಯಾಗಿ ಯೋಚನೆ ಮಾಡ್ತಿರೋರಿಗೆ ಹೆಚ್ಚು ಅನ್ವಯ ಆಗುತ್ತೆ. ಈ ವ್ಯಕ್ತಿ ನಿಮ್ಮ ಮನೆ ಬಳಿ ಬರೋದು ಸಹ ನಿಮಗೆ ಮಾತಾಡಲು ಮಾತ್ರ ಅಲ್ಲ, ನಿಮ್ಮ ಜೀವನದ ವಿವರಗಳನ್ನು ತಿಳಿದುಕೊಳ್ಳೋದಕ್ಕೆ ಬರ್ತಾನೆ. ನೀವು ಯಾವಾಗ ಒಂಟಿಯಾಗಿರ್ತೀರಿ, ನಿಮ್ಮ ದುರ್ಬಲ ಸಮಯ ಯಾವುದು, ನಿಮ್ಮ ಕುಟುಂಬದ ಸ್ಥಿತಿ ಹೇಗಿದೆ ಎಂಬುದನ್ನು ಗಮನಿಸೋದಕ್ಕೆ ಬರ್ತಾನೆ. ಅವನು ಮೊದಲಿಗೆ ನಿಮ್ಮ ಮಾತು ಕೇಳುವವನಂತೆ ನಟಿಸ್ತಾನೆ, ನಿಮ್ಮ ನೋವನ್ನು ಅರ್ಥ ಮಾಡಿಕೊಂಡಂತೆ ತೋರಿಸ್ತಾನೆ, ಸಹಾಯ ಮಾಡುವವನಂತೆ ಕಾಣ್ತಾನೆ. ಆದರೆ ನಿಧಾನವಾಗಿ ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸ್ತಾನೆ, ನಿಮ್ಮ ಕುಟುಂಬದ ಮೇಲೆ ನಕಾರಾತ್ಮಕ ಅಭಿಪ್ರಾಯ ಮೂಡಿಸ್ತಾನೆ. ಅಮಾವಾಸ್ಯೆ ದಿನ ಹೇಳುವ ಮಾತುಗಳು ಭವಿಷ್ಯವನ್ನು ರೂಪಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಆದ್ರಿಂದ ನೀವು ಕೋಪದಿಂದ ಏನು ಮಾತನಾಡೋದಕ್ಕೆ ಹೋಗಬೇಡಿ, ಯಾರನ್ನು ಶಪಿಸೋದಕ್ಕೆ ಹೋಗಬೇಡಿ, ನಿಮ್ಮ ಜೀವನದ ಬಗ್ಗೆ ನಕಾರಾತ್ಮಕವಾಗಿ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಈ ದಿನ ಅಥವಾ ಅದರ ಸುತ್ತಮುತ್ತ ಭಯಾನಕ ಕನಸುಗಳು, ಯಾರೋ ಹಿಂಬಾಲಿಸಿದಂತೆ ಕಾಣಿಸೋದು, ಅಂಧಕಾರದಲ್ಲಿ ಆಕಾರಗಳು ಕಾಣಿಸೋದು, ಇವೆಲ್ಲವೂ ಕೂಡ ಎಚ್ಚರಿಕೆಯ ಸಂಕೇತಗಳು. ಆದ್ರಿಂದ ಜನವರಿ 18 ಅಮಾವಾಸ್ಯೆ ಪ್ಲಸ್ ಭಾನುವಾರ ಅತ್ಯಂತ ಶಕ್ತಿಶಾಲಿ ದಿನ ಎಂಬುದನ್ನು ಮರೆಯದೆ ಕುಂಭರಾಶಿಯವರು ಸಂಪೂರ್ಣ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗಂತೆ ಶೇರ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ಎಲ್ಲರಿಗೂ ಕೂಡ ವಿಡಿಯೋ ಶೇರ್ ಆಗುತ್ತೆ, ಎಲ್ಲರೂ ಕೂಡ ಈ ವಿಡಿಯೋ ನೋಡ್ತಾರೆ. ಕುಂಭರಾಶಿಯ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗಲಿ, ಅವರು ಸೇಫ್ ಆಗಿರಲಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು.